ಎಷ್ಟು ಚಂದ ಐತೆ ಎಣ್ಣ ಈ ಮುತ್ಯಾನ್ ಗುಡಿ. ಒಳಗ್ ಬಂದ್ರ ಹೊರಗೆ ಹೋಗಾಕ ಮನಸ್ಸು ಬರೋದಿಲ್ಲ ನೋಡ ಎಣ್ಣ. ಕುದುರೆ ಮೇಲೆ ಕುಂತ ಮುತ್ಯಾನ್ ಮೂರ್ತಿ ಸದ್ಯ ಎದ್ದು ಬರ್ತಾನೇನೋ ಅನ್ನೋಂಗೈತ್ ನೋಡಯಪ್ಪ. ಕೈಯಾಗ ಹಿಡಿದ ಖಡ್ಗ ಆಹಾ ಮಿರಿ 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 ಮಿಂಚತೈತ್ ನೋಡ ಎಣ್ಣ. ಎಣ್ಣ, ಈ ಬೀರೇಶ ಕುದುರೆ ಹತ್ತಿ ಖಡ್ಗ ಕೈಯಾಗ ಹಿಡಿಬೇಕಾದ್ರ ಏನಾರ ಕಾರಣ ಇರ್ಬೇಕಲ್ಲ ಅಣ್ಣ?
ಕಾರಣ ಅದಾವ, ಎರಡ್ ಮೂರು ಕಾರಣ ಅದಾವ. ಮಾಯವನ ಹಬ್ಬಕ್ಕೆ ಹೊಂಟಾಗೂ ಕುದುರೆ ಹತ್ಯಾನ, ಕ್ವಾನೇಸೂರ್ ದೈತನ ಮರ್ದನ್ ಮಾಡಾಕ್ ಹೊಂಟಾಗೂ ಕುದುರೆ ಹತ್ತಿ ಕಟ್ಗ ಹಿಡ್ದಾನ. ಇನ್ನೊಂದ್ ಏನಂದ್ರ, ಗುಡ್ಸಾಗರ ಅನ್ನೋ ಊರಾಗ ಈ ಸಿದ್ಧ ಬೀರೇಶನ್ ಭಕ್ತರು ಬಾಳ ಏನವ. ಅವರೆಲ್ಲರೂ ಒಂದಿನ ಕೊಣ್ಣೂರ್ ಜಾತ್ರೆಗೆ ಹೋಗ್ಬೇಕಂತ ತಮ್ಮ ಕುರಿ ಕಾವಲ ಮಾಡಾಕ ಒಬ್ಬ ಆಳ ಮನುಷ್ಯನ ನೇಮಿಸಿದ್ರು. ಮನೆಯವರೆಲ್ಲ ಜಾತ್ರೆಗೆ ಬಂದ್ರು. ಆಗ ಆಳ ಮಗ ಸಂಚಾನ ಕುರಿ ಮೇಯಿಸಿ ದಡ್ಡಿಗೆ ಹಾಕಿ ಅವಂಗೂ ಕೊಣ್ಣೂರ್ ಜಾತ್ರೆ ನೋಡೋ ಆಸೆ ಆತು. ರಾತ್ರಿ ಕುರಿಗಳು ಅಷ್ಟ ದಡ್ಡ್ಯಾಗ ಬಿಟ್ಟ, ತಾನೂ ಜಾತ್ರೆಗೆ ಹೊಂಟ ಬಂದ ಬಿಟ್ಟ. ಆಗ ಕಳ್ಳರು ಕುರಿ ಹಿಂತೆಗೆ ಯಾರೂ ಇಲ್ಲದ್ದು ನೋಡಿ ಕುರಿ ತುಡುಗು ಮಾಡೋ ಹೊಂಚ ಹಾಕಿದ್ರು. ಆಗ ಸಿದ್ಧ ಬೀರೇಶ ನನ್ನ ಭಕ್ತರ ಕುರಿ ಕಳ್ಳರು ತುಡುಗು ಮಾಡಿ ನನ್ನ ಭಕ್ತರ ಬಾಳೆ ಹಾಳು ಮಾಡ್ತಾರ ಅಂದವನ ಕುರಿ ಕಳ್ಳರನ್ನ ಓಡ್ಸಾಕ ಹೊಂಟಾಗೂ ಕುದುರೆ ಎತ್ತಿ ಖಡ್ಗ ಹಿಡ್ದಾನವ ಇವ. ಆಗ ಗುಡಸಾಗರದಾಗ ಈ ಮುತ್ಯಾನ ಹೆಜ್ಜೆ ಮುಡಿದ್ದು ಅಂತ ಅದ ಹೆಜ್ಜಾನ ಮಣ್ಣು ತಗೊಂಡ ಅಲ್ಲಿ ಬೀರೇಶನ ಗುಡಿ ಕಟ್ಟ್ಯಾರ ವಾ, ಬೀರೇಶನ ಗುಡಿ ಕಟ್ಟ್ಯಾರ.